ಇನೋವಾ ಕಾರಿನಲ್ಲಿ ಬರ್ತಾ ಇದ್ದಂತಹ ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡಲಾಗಿದೆ. ಮೀನಿನ ಟೆಂಪೋ ಮತ್ತು ಸ್ವಿಫ್ಟ್ ಕಾರಿನ ಮೂಲಕ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ, ಮೀನನ್ನ ಸಾಗಾಟ ಮಾಡುವಂತಹ ಟೆಂಪೋ ಏನಿದೆ, ಈ ಮೀನಿನ ಟೆಂಪೋ ಮತ್ತೆ ಸ್ವಿಫ್ಟ್ ಕಾರ್ ಎರಡರಲ್ಲೂ ಕೂಡ ಬಂದಿರುವಂತದ್ದು ಹಂತಕರು. ಈ ಮೂಲಕ ಸುಹಾಸ್ ಶೆಟ್ಟಿಯನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಮೊದಲಿಗೆ ಕಾರಿಗೆ ಟೆಂಪೋ ಇಂದ ಡಿಕ್ಕಿ ಕೂಡ ಹೊಡೆಸಿದ್ದಾರೆ. ಟೆಂಪೋ ಡಿಕ್ಕಿಯಾದ ನಂತರ ಕಾರಿನಲ್ಲಿದ್ದವರಿಂದ ದಾಳಿಯಾಗಿದೆ. ಸ್ವಿಫ್ಟ್ ಕಾರಿನಲ್ಲಿದ್ದವರಿಂದ ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಿದೆ. ಪೊಲೀಸ್ ಸ್ಟೇಷನ್ ಇಂದ 2 ಕಿಲೋಮೀಟರ್ ಅಷ್ಟೇ ದೂರದಲ್ಲಿ ಈ ಒಂದು ಹತ್ಯೆ ನಡೆದಿರುವಂತದ್ದು. ನೋಡಿ, ಮೊದಲೇ ಪ್ರೀ ಪ್ಲಾನ್ಡ್ ಮಾಡ್ಕೊಂಡಿದ್ದಾರೆ. ಇವನನ್ನ ಕಾರ್ನಲ್ಲಿ ಫಾಲೋ ಮಾಡ್ಕೊಂಡ್ ಬರ್ಬೇಕು, ಈ ರೀತಿ ಟೆಂಪೋ ಇಂದ ಆ ಇನೋವಾ ಕಾರ್ ಏನಿತ್ತು ಸುಹಾಸ್ ಶೆಟ್ಟಿದು, ಆ ಇನೋವಾ ಕಾರ್ಗೆ ಡಿಕ್ಕಿ ಹೊಡೆಸ್ಬೇಕು. ನಂತರ ಆ ಕಾರ್ ನಿಲ್ಲಿಸ್ತಾರೆ. ಆಗ ಹಂತಕರು ಇನ್ನೊಂದು ಕಾರ್ನಲ್ಲಿ ಬಂದಿದ್ರಲ್ಲ, ಅವರು ಬಂದು ಹತ್ಯೆಯನ್ನ ಮಾಡುವಂಥದ್ದು. ಎಲ್ಲವನ್ನ ಕೂಡ ಪ್ರೀ ಪ್ಲಾನ್ಡ್ ಮಾಡ್ಕೊಂಡು ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ ನಿಂದ ಕೇವಲ 2 ಕಿಲೋಮೀಟರ್ ಅಷ್ಟೇ ದೂರದಲ್ಲಿ ಒಂದು ಹತ್ಯೆ ನಡೆದಿರುವಂಥದ್ದು. 2022ರಲ್ಲಿ ಫಾಜಿಲ್ ಹತ್ಯೆಯನ್ನ ಮಾಡಿದಂತಹ ಸುಹಾಸ್ ಶೆಟ್ಟಿ ಫಾಜಿಲ್ ಹತ್ಯೆ ಮಾಡಿದ್ರು ಅನ್ನೋ ಆರೋಪ ಇತ್ತು ಇವ್ರ ಮೇಲೆ. ಇದೇ ಕಾರಣಕ್ಕೆ ಆ ಕೊಲೆಗೆ ಪ್ರತೀಕಾರವಾಗಿ ಈಗ ಬಂದು ಈ ರೀತಿಯಾಗಿ ದಾಳಿ ನಡೆಸಿ ಮಚ್ಚಿನಿಂದ ನಡು ರಸ್ತೆಯಲ್ಲಿ ಕೊಚ್ಚಿ 7ರಿಂದ 8 ಜನ ಇದ್ದಾರೆ ಎನ್ನುವಂಥದ್ದು ಸದ್ಯಕ್ಕೆ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಅಷ್ಟು ಜನರು ಬಂದು ಕೂಡ ದಾಳಿ ಮಾಡಿ ಹತ್ಯೆ ಮಾಡಿದ್ದಾರೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆಗಾರರಿಗೆ ಬುರ್ಖಾಧಾರಿ ಮಹಿಳೆಯಿಂದ ಬೆಂಬಲ ವ್ಯಕ್ತವಾಗಿತ್ತಂತೆ. ಬೇರೆ ವಾಹನಗಳನ್ನ ತಡೆದು ಕೊಲೆಗಾರರ ಎಸ್ಕೇಪ್ಗೆ ಸಹಾಯ ಮಾಡಿದ್ದಾರೆ ನೋಡಿ ಈ ಮಹಿಳೆ. ಸಾಕಷ್ಟು ಜನ ಬಂದಿದ್ದಾರೆ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು. ಅವರಿಗೆ ಈ ಬುರ್ಖಾಧಾರಿ ಮಹಿಳೆಯೂ ಕೂಡ ಸಾಥ್ ನೀಡಿದ್ದಾಳೆ. ಹತ್ಯೆಯಾದ ಬಳಿಕ ಅವರು ಎಸ್ಕೇಪ್ ಆಗ್ಲಿಕ್ಕೆ ಬೇರೆ ವಾಹನಗಳನ್ನ ತಡೆದು ಸಹಾಯ ಮಾಡಿದ್ದಾಳೆ ಈ ಮಹಿಳೆ. ಬೇರೆ ವಾಹನವನ್ನ ತಡೆದು ದುಷ್ಕರ್ಮಿಗಳ ಕಾರು ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರು ಕೂಡ ಸ್ಥಳೀಯರು ಯಾರು ಕೂಡ ನೆರವಿಗೆ ಬಂದಿಲ್ಲ. ಮೊಬೈಲ್ ಕ್ಯಾಮ್ರಾದಲ್ಲಿ ಸ್ಥಳೀಯರ ಕೈವಾಡ ಇರುವಂತಹ ದೃಶ್ಯ ಸೆರೆಯಾಗಿದೆ. ನೋಡಿ, ಬಹಳಷ್ಟು ಜನ ಇದ್ದಾರೆ, ಬಹಳಷ್ಟು ಜನ ಸೇರ್ಕೊಂಡಿದ್ದಾರೆ. ಈ ಪ್ರತೀಕಾರಕ್ಕೆ ಬಹಳ ರೆಡಿಯಾಗೆ ಬಂದಿದ್ದಾರೆ ಹಂತಕರು. ಬುರ್ಖಾಧಾರಿ ಮಹಿಳೆ ಕೂಡ ಅಲ್ಲಿ ಸಾಥ್ ನೀಡಿದ್ದಾರೆ ಅಂದ್ರೆ ಅದನ್ನು ಕೂಡ ಇವರು ಮೊದಲೇ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಸ್ಥಳೀಯರು ಯಾರೋ ಅಲ್ಲಿ ಆ ಹತ್ಯೆಯನ್ನ ನೋಡ್ಲಿಕ್ಕೆ ಬಂದಿರುವಂತದ್ದು ಆ ರೀತಿ ಸಾಮಾನ್ಯವಾಗಿ ಹಂತಕರು ಹೋಗ್ಲಿಕ್ಕೆ ಅವ್ರು ಬೇರೆ ಕಾರನ್ನ ತಡೆದು ಇವ್ರಿಗೆ ಎಸ್ಕೇಪ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ಲಿಕ್ಕಿಲ್ಲ. ಅವರೇ ಮೊದಲೇ ಇದನ್ನೆಲ್ಲ ತಯಾರಿ ಮಾಡ್ಕೊಂಡೇ ಬಂದಿದ್ದಾರೆ. ಆ ಸ್ಥಳೀಯರು ಇದಕ್ಕೆಲ್ಲದಕ್ಕೂ ಕೂಡ ಸಾಥ್ ನೀಡಿದ್ದಾರೆ. ಇಂಥವರೇ ಈ ಒಂದು ಪ್ರತೀಕಾರಕ್ಕಾಗಿಯೇ ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಆ ಸ್ಥಳೀಯರಿಗೂ ಕೂಡ ಅಲ್ಲಿ ಇರೋರ್ಗೆ ಮಾಹಿತಿ ಇತ್ತು ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ.
ನಡು ರಸ್ತೆಯಲ್ಲೇ ಮಚ್ಚಿನಿಂದ ಕೊಚ್ಚಿ ಹತ್ಯೆ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಹತ್ಯೆಯಾದ ಸುಹಾಸ್ ಶೆಟ್ಟಿ ಯಾರು? ಸುಹಾಸ್ ಶೆಟ್ಟಿ ಬಜರಂಗ ದಳದ ಗೋರಕ್ಷಕ ವಿಭಾಗದ ಸದಸ್ಯ ಈತ. ಮಂಗಳೂರಿನಲ್ಲಿ ಈಗ ಹತ್ಯೆಯಾಗಿರುವಂತಹ ಸುಹಾಸ್ ಶೆಟ್ಟಿ ಬಜರಂಗ ದಳದ ಗೋರಕ್ಷಕ ವಿಭಾಗದ ಸದಸ್ಯ. ಹಲವು ಕೊಲೆ ಯತ್ನ ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. 2022ರಲ್ಲಿ ನಡೆದ ಫಾಜಿಲ್ ಕೊಲೆಯ ಕೇಸ್ನ ಆರೋಪಿ ಕೂಡ ಈತ. ಪ್ರವೀಣ್ ನೆಟ್ಟಾರು ಕೊಲೆಗೆ ಪ್ರತೀಕಾರವಾಗಿ 2022ರಲ್ಲಿ ಈ ಸುಹಾಸ್ ಫಾಜಿಲ್ನನ್ನ ಕೊಲೆ ಮಾಡಿದ್ದ. ಈಗ ಅದೇ ಕೊಲೆಗೆ ಈಗ ಪ್ರತೀಕಾರವಾಗಿ ಈ ಕೊಲೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. 2022ರಲ್ಲಿ ನಡೆದ ಫಾಜಿಲ್ ಕೊಲೆ ಕೇಸ್ನ ಆರೋಪಿ ಕೂಡ ಈತ. ಸುಹಾಸ್ ಮೇಲೆ ರೌಡಿ ಶೀಟರ್ ಅನ್ನ ಓಪನ್ ಮಾಡಿದ್ರು ಪೊಲೀಸರು. ಕೆಲ ಮುಸ್ಲಿಂ ಯುವಕರಿಗೆ ಟಾರ್ಗೆಟ್ ಆಗಿದ್ದ ಸುಹಾಸ್ ಶೆಟ್ಟಿ. ಸಾಮಾನ್ಯವಾಗಿ ಹಿಂದೂ ಕಾರ್ಯಕರ್ತರು, ಅಲ್ಲಿನ ಬಜರಂಗ ದಳದ ಕಾರ್ಯಕರ್ತರು ಈ ರೀತಿ ಈ ಗೋರಕ್ಷಕ ವಿಭಾಗದಲ್ಲಿ ಈತ ಇದ್ದಿದ್ರಿಂದ ಸಕ್ರಿಯವಾಗಿ ಬಹಳ ಕಾರ್ಯಗಳನ್ನ ಮಾಡ್ತಾ ಇದ್ದ. ಈ ದೃಷ್ಟಿಯಲ್ಲಿ ಹಲವರ ವಿರೋಧವನ್ನ ಕೂಡ ಕಟ್ಕೊಂಡಿದ್ದ. ಅದು ಅಲ್ಲದೆ ಪ್ರಮುಖವಾಗಿ ಫಾಜಿಲ್ ಕೊಲೆಯ ಆರೋಪಿ ಈತ. ಹೀಗಾಗಿ ಅಲ್ಲಿ ಸ್ಥಳೀಯರ ವಿರೋಧವನ್ನ ಕೂಡ ಸುಹಾಸ್ ಶೆಟ್ಟಿ ಕಟ್ಕೊಂಡಿದ್ರು. ಒಂದು ವರ್ಷದ ಹಿಂದೆ ಬೇಲ್ ಮೇಲೆ ಹೊರಬಂದಿದ್ದಂತಹ ಸುಹಾಸ್ ಶೆಟ್ಟಿ ಬೇಲ್ ಮೇಲೆ ಈತ ಹೊರಬಂದಂತೆ ಈ ಒಂದು ಹತ್ಯೆ ನಡೆದಿದೆ.